ಹಾಯ್, ನಮಸ್ಕಾರ ಗೆಳೆಯರೇ. ಈ ವಿಡಿಯೋದಲ್ಲಿ ಗ್ರಹಗಳ ಪಥಸಂಚಲನ ಎಂದರೇನು ಅಂತ ನೋಡೋಣ ಬನ್ನಿ. ಹಾಗೂ ಪಥಸಂಚಲನದ ವಿಶೇಷತೆ ಏನು ಅಂತ ನೋಡಿ ತಿಳಿದುಕೊಳ್ಳೋಣ. ಹಾಗೂ ಈ ಪಥಸಂಚಲನವು ನಮಗೆ ಆಕಾಶದಲ್ಲಿ ಬರಿಗಣ್ಣಿನಲ್ಲಿ ಕಾಣುವುದೇ ಅಂತ ನೋಡೋಣ. ಹಾಗೂ ಈ ಪಥಸಂಚಲನದಲ್ಲಿ ಭಾಗವಹಿಸುವ ಆ ಆರು ಗ್ರಹಗಳು ಯಾವುವು ಅಂತ ನೋಡೋಣ. ಹಾಗೂ ಈ ಪಥಸಂಚಲನವು ಯಾವ ಸಮಯದಲ್ಲಿ ನಡೆಯುತ್ತದೆ ಅಂತ ನೋಡೋಣ. ಹಾಗೂ ಈ ಪಥಸಂಚಲನವನ್ನು ಹೇಗೆ ಚಿತ್ರೀಕರಿಸುವುದು ಅಂತ ಕೂಡ ನೋಡೋಣ ಬನ್ನಿ. ಇಂದು ರಾತ್ರಿ ಆರು ಗ್ರಹಗಳ ಪಥಸಂಚಲನ ನಡೆಯಲಿದೆ. ಇದನ್ನು ಸೌರಮಂಡಲದ ಅಪರೂಪದ ಕ್ಷಣ ಎಂದೇ ಹೇಳಲಾಗುತ್ತದೆ. 2025ರ ಮೊದಲ ಅಪರೂಪದ ಖಗೋಳ ಘಟನೆ ಇಂದು ರಾತ್ರಿ ನಡೆಯಲಿದೆ. ಇದು ಜನವರಿ 21ರಿಂದ 29ರವರೆಗೆ ಇರುತ್ತದೆ. ಈ ದಿನಗಳಲ್ಲಿ ಸೌರಮಂಡಲದ ಆರು ಗ್ರಹಗಳ ಸರಳ ರೇಖೆಯಲ್ಲಿ ಪಥಸಂಚಲನ ಮಾಡುವುದನ್ನು ನೀವು ನೋಡಬಹುದು. ಇವಾಗ ಅಪರೂಪದ ಖಗೋಳ ಘಟನೆಯ ಬಗ್ಗೆ ನೋಡೋಣ ಬನ್ನಿ. 2025ರಲ್ಲಿ ಸೌರಮಂಡಲದ ಹಲವು ಗ್ರಹಗಳು ಸರಳ ರೇಖೆಯಲ್ಲಿ ಪಥಸಂಚಲನ ಮಾಡಲಿವೆ. ಆಕಾಶದಲ್ಲಿ ಹಲವು ಗ್ರಹಗಳು ಒಟ್ಟಿಗೆ ಕಾಣುವ ಈ ಅಪರೂಪದ ಖಗೋಳ ಘಟನೆಯನ್ನು ಗ್ರಹ ಪಥಸಂಚಲನ ಎಂದು ಕರೆಯಲಾಗುತ್ತದೆ. ಇದು ಖಗೋಳದಲ್ಲಿ ಆಸಕ್ತಿ ಹೊಂದಿರುವವರಿಗೆ ಒಂದು ಹಬ್ಬವಾಗಿದೆ. ಇವಾಗ ಗ್ರಹ ಪಥಸಂಚಲನ ಎಂದರೇನು ನೋಡೋಣ ಬನ್ನಿ. ಮೂರು ಅಥವಾ ಹೆಚ್ಚಿನ ಗ್ರಹಗಳು ಆಕಾಶದಲ್ಲಿ ಒಟ್ಟಿಗೆ ಸೇರಿ ಸಾಮಾನ್ಯವಾಗಿ ಒಂದೇ ಪ್ರದೇಶದಲ್ಲಿ ಕಣ್ಣಿಗೆ ಕಾಣುವಂತೆ ಕಾಣುವುದನ್ನು ಗ್ರಹ ಪಥಸಂಚಲನ ಎಂದು ಕರೆಯಲಾಗುತ್ತದೆ. ಆ ಗ್ರಹಗಳ ಕಕ್ಷೆಗಳು ಮತ್ತು ಭೂಮಿಯಿಂದ ನೋಡುವ ಕೋನದಿಂದಾಗಿ ಅವು ಪಥಸಂಚಲನದಂತೆ ಕಾಣುತ್ತವೆ. ಇವಾಗ ಪಥಸಂಚಲನ ಮಾಡುವ ಆರು ಗ್ರಹಗಳು ಯಾವುವು ಅಂತ ನೋಡೋಣ ಬನ್ನಿ. 2025ರಲ್ಲಿ ನಡೆಯುವ ಗ್ರಹ ಪಥಸಂಚಲನ ಒಂದು ವಿಶಿಷ್ಟ ಖಗೋಳ ಘಟನೆಯಾಗಿದೆ. ಶುಕ್ರ, ಮಂಗಳ, ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್ ಈ ಆರು ಗ್ರಹಗಳು ರಾತ್ರಿ ಆಕಾಶದಲ್ಲಿ ಒಂದೇ ಸ್ಥಳದಲ್ಲಿ ಕಾಣಿಸಿಕೊಳ್ಳುತ್ತವೆ. ಗ್ರಹ ಪಥಸಂಚಲನದ ವಿಶೇಷತೆ ಏನೆಂದರೆ, ಪಥಸಂಚಲನ ಮಾಡುವ ಆರು ಗ್ರಹಗಳಲ್ಲಿ ನಾಲ್ಕು ಗ್ರಹಗಳನ್ನು ಬರಿಗಣ್ಣಿನಿಂದಲೇ ನೋಡಬಹುದು ಎಂಬುದು ಈ ಘಟನೆಯ ವಿಶೇಷವಾಗಿದೆ. ಇದಲ್ಲದೆ ಗ್ರಹ ಪಥಸಂಚಲನವು ತುಂಬ ಅಪರೂಪ ಎಂಬುದರಿಂದ ಈ ಖಗೋಳ ಘಟನೆ ಬಾಹ್ಯಾಕಾಶದಲ್ಲಿ ಆಸಕ್ತಿ ಹೊಂದಿರುವವರನ್ನು ಆಕರ್ಷಿಸುತ್ತದೆ. ಈ ತಿಂಗಳ 19ರಂದು ಶುಕ್ರ ಮತ್ತು ಶನಿ ಒಂದೇ ಸಾಲಿನಲ್ಲಿ ಬಂದರು. ನಂತರ ಜನವರಿ 21ರಂದು ಶುಕ್ರ, ಗುರು, ಯುರೇನಸ್, ನೆಪ್ಚೂನ್ ಮತ್ತು ಮಂಗಳ ಗ್ರಹಗಳು ಈ ಸಾಲಿನಲ್ಲಿ ಸೇರಿಕೊಂಡವು. ಈ ಆರು ಗ್ರಹಗಳನ್ನು ಈ ತಿಂಗಳ 31ರವರೆಗೆ ರಾತ್ರಿಯಲ್ಲಿ ಒಂದೇ ಸಾಲಿನಲ್ಲಿ ಕಾಣಬಹುದು. ಇದಲ್ಲದೆ ಜನವರಿ 25ರಂದು ಭೂಮಿಯ ಹತ್ತಿರ ಕಾಣಿಸಿಕೊಳ್ಳುತ್ತವೆ. ಆದರೆ ಈ ಗ್ರಹ ಮೆರವಣಿಗೆ ಸ್ವಲ್ಪ ಸಮಯ ಮಾತ್ರ ಗೋಚರಿಸುತ್ತದೆ. ಸೂರ್ಯಾಸ್ತದ ಸಮಯದಲ್ಲಿ ರಾತ್ರಿ 8:30ರ ಸುಮಾರಿಗೆ ಇದು ಆಕಾಶದಲ್ಲಿ ಸ್ವಲ್ಪ ಸಮಯದವರೆಗೆ ಸ್ಪಷ್ಟವಾಗಿ ಗೋಚರಿಸುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಆದಾಗ್ಯೂ ಈ ದೃಶ್ಯಗಳ ಸ್ಪಷ್ಟತೆ ಹವಾಮಾನ ಪರಿಸ್ಥಿತಿಗಳು ಮತ್ತು ಮಾಲಿನ್ಯದ ಮಟ್ಟವನ್ನು ಅವಲಂಬಿಸಿರುತ್ತದೆ. ಈ ಅದ್ಭುತ ದೃಶ್ಯವನ್ನು ಕೊನೆಯ ಬಾರಿಗೆ ನೋಡಿದ್ದು 2022ರಲ್ಲಿ.
ಗ್ರಹ ಪಥಸಂಚಲನವನ್ನು ಹೇಗೆ ನೋಡುವುದೆಂದರೆ, ಗ್ರಹ ಪಥಸಂಚಲನವನ್ನು ಸ್ಪಷ್ಟವಾಗಿ ನೋಡಲು ಕಡಿಮೆ ಮಾಲಿನ್ಯ ಇರುವ ಸ್ಥಳಗಳಲ್ಲಿ, ಆಕಾಶ ಸ್ಪಷ್ಟವಾಗಿರುವ ಪ್ರದೇಶಗಳಲ್ಲಿ ಇರಬೇಕು. ಯಾವುದೇ ಉಪಕರಣಗಳಿಲ್ಲದೆ ಬರಿಗಣ್ಣಿನಿಂದಲೇ ಗ್ರಹಗಳ ಪಥಸಂಚಲನವನ್ನು ನೋಡಿ ಆನಂದಿಸಬಹುದು. ಸೂರ್ಯಾಸ್ತದ ನಂತರ ಅಥವಾ ಮುಂಜಾನೆ ಮೊದಲು ಪಥಸಂಚಲನ ಮಾಡುವ ಗ್ರಹಗಳನ್ನು ನೋಡಬಹುದು. ದೂರದರ್ಶಕ ಬಳಸಿ ನೋಡಿದರೆ ಹೆಚ್ಚು ಸ್ಪಷ್ಟವಾಗಿ ಕಾಣಬಹುದು. ಗ್ರಹ ಪಥಸಂಚಲನವನ್ನು ಹೇಗೆ ಚಿತ್ರಿಸಬಹುದು ಅಂತ ನೋಡೋಣ ಬನ್ನಿ. ಎಲ್ಲ ಖಗೋಳ ಆಸಕ್ತರು ತಮ್ಮ DSLR ಕ್ಯಾಮ್ರಾಗಳನ್ನು ತೆಗೆದುಕೊಂಡು ಹೋಗಿ ಈ ಅಪರೂಪದ ಕ್ಷಣವನ್ನು ಚಿತ್ರೀಕರಿಸಬಹುದು. DSLR camera ಇಲ್ಲದವರು ಸ್ಮಾರ್ಟ್ಫೋನ್ ಮೂಲಕವೂ ಗ್ರಹಗಳ ಪಥಸಂಚಲನವನ್ನು ಫೋಟೋ ತೆಗೆಯಬಹುದಾಗಿದೆ. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ.